ಎಲ್ ಅಂಡ್ ಟಿ ಕಚೇರಿ ಮೇಲೆ ಧರಣಿ ಶಂಕರ್ ಪಾಟೀಲ್. ಗಣೇಶೋತ್ಸವ ಮೊದಲು ಅಗೆದಿರುವ ರಸ್ತೆಗಳನ್ನು ಸರಿಪಡಿಸಲೇಬೇಕು ಒತ್ತಾಯಿಸಿ ನಗರ ಸೇವಕ ಶಂಕರ್ ಪಾಟೀಲ್ ಇವರು ಬೆಳಗಾವಿಯ ಎಲ್ ಅಂಡ್ ಟಿ ಕಚೇರಿ ಎದುರು ಧರಣಿ ನಡೆಸಿದರು. ಈ ಪರಿಸ್ಥಿತಿಯಲ್ಲಿ ನಗರದ ಜನರಿಗೆ ಓಡಾಡಲು ತೊಂದರೆಯಾಗುತ್ತದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಗಣೇಶೋತ್ಸವ ಆರಂಭಗೊಳ್ಳಲಿದೆ. ಇಂಥ ಪರಿಸ್ಥಿತಿಯಲ್ಲಿ ರಸ್ತೆಗಳನ್ನು ಅಗೆದರೆ ಗಣೇಶ ಮೂರ್ತಿ ತೆಗೆದುಕೊಂಡು ಹೋಗುವುದು ಹೇಗೆ ಎಂದು ಪ್ರಶ್ನಿಸಿದ ಕಾಮಗಾರಿಯನ್ನು ಪೂರ್ಣಗೊಳಿಸುವವರೆಗೆ ನಾನು ಇಲ್ಲಿಂದ ಎದ್ದೇಳುವುದಿಲ್ಲ ಎಂದು ಪಟ್ಟು ಹಿಡಿದರು ಶಂಕರ್ ಪಾಟೀಲ್. ನೋಡಿ ಸುದ್ದಿ.
ನೀರಿನ ಸಪ್ಲೈ ಮಾಡ್ತೀವಿ ಅಂತ ಹೇಳಿ ಎಲ್ ಎನ್ ಟಿ ಅವರು ಎಲ್ಲ ಕಡೆ ರೋಡ್ ಹಡ್ಡಿ ಪೈಪ್ಲೈನ್ ಲೇ ಮಾಡ್ತೀವಿ ಅಂತ ಹೇಳಿ ಚಾಲೂ ಮಾಡಿದ್ರು ಸರ್. ನಮ್ಮ ವಾರ್ಡ್ನಾಗ ಆರು ತಿಂಗಳಾಗ ಎಲ್ಲ ಕೆಲಸ ಮುಗಿಸ್ಬಿಡ್ತೀವಿ, ಎಂಟು ತಿಂಗಳು ಮ್ಯಾಕ್ಸಿಮಮ್ ಅಂತ ಹೇಳಿ ಹೇಳಿದ್ರು ಸರ್. ಜನವರಿ ತಿಂಗಳೊಳಗ ಸರ್ದಾರ್ ಗ್ರೌಂಡ್ ರೋಡ್ ರೀ, ಆ ಗೊಂದಲಿಗಲ್ಲಿ ಆಮೇಲೆ ಕಂಗ್ರಗಲಿದು ಎಲ್ಲ ಹಡ್ಡಕ್ಕೆ ಶುರು ಮಾಡ್ರು. ಬಟ್ ಅದು ಗೊಂದಲಿಗಲ್ಲಿದನು ಕೆಲಸ ಏನೂ ಮಾಡಲಿಲ್ಲ ಸರ್. ಹಾಕಿದ್ರು ಅರ್ಧವಾದ ಗೌಳಿಗಲ್ಲಿ ಕಾರ್ನರ್ವರೆಗೂ ಪೈಪ್ ಹಾಕಿದ್ರು. ಅದಾದ್ಮೇಲೆ ಜನವರಿ ತಿಂಗಳೊಳಗೆ ಬಿಟ್ಟು ಬಿಟ್ರು ಸರ್. ಅದೊಂದ್ ಸ್ವಲ್ಪ ಏನೋ ಪೈಪ್ ಲೈನ್ ಡ್ಯಾಮೇಜ್ ಆಯ್ತು. ಆಮೇಲೆ ಅದನ್ನ ಮಾಡ್ತೀವಿ ಅಂತ ಹೇಳಿ ಅದ್ರೊಳಗೆ ನಾವು ಒಂದು ತಿಂಗಳು ತೆಗೆದ್ರು. ಫೆಬ್ರವರಿ ಒಳಗೆ ಮಾಡ್ತೀನಿ ಅಂತಂದ್ರು. ಫೆಬ್ರವರಿ ಒಳಗೆ ಒಂದು ಫೆಸ್ಟಿವಲ್ ಬಂತು, ಮಾರ್ಚ್ ಒಳಗೆ ಹೋಳಿ ಬಂತು. ಆಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಐತೆ ಸರ್, ನಮ್ಮ ದೊಡ್ಡ ಪ್ರಮಾಣ ಮಾಡ್ತಾರೆ. ಮೇನ್ ರೋಡ್ ಇದ್ದಿದ್ರಿಂದ ಏಪ್ರಿಲ್ ಹದಿನಾಲ್ಕು ಆದ್ಮೇಲೆ ನಿಮ್ಗೆ ಮಾಡಂತ ಹೇಳಿ ನಾವು ಇವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಸರ್. ಏಪ್ರಿಲ್ ಹದಿನಾರು ಹದಿನಾಲ್ಕು ಆದ್ಮೇಲೆ ಇವ್ರು ಮಾಡ್ರಿ ಅಂತ ಹೇಳಿ ಹೇಳಿದಾಗ ಇವರು ಗೊಂದಲಿಗಲ್ಲಿ ಕಡೆ ತಿರುಗಿ ನೋಡ್ಲಿಲ್ಲ ಸರ್. ಬಟ್ ಏನ್ ಮಾಡಿದ್ರು, ಅದ ಸೈಮಲ್ಟೇನಿಯಸ್ಲಿ ಎಲ್ಲಾ ಕಡೆ ಹಡ್ಡಾಕ್ ಶುರು ಮಾಡ್ಬಿಟ್ರು, ಎಲ್ಲಾ ಕಡೆ ಪೈಪ್ಲೈನ್ ಹಾಕಕ್ ಶುರು ಮಾಡಿದ್ರು. ಪೈಪ್ಲೈನ್ ಹಾಕಿದ್ರು ಸರ್, ಬಟ್ ಅದು ಹೈಡ್ರೋ ಟೆಸ್ಟ್ ಮಾಡ್ಬೇಕು, ಅದನ್ನ ಪ್ರೆಷರ್ ಟೆಸ್ಟ್ ಮಾಡ್ಬೇಕು, ಆಮೇಲೆ ಅದನ್ನ ಲೋ ಅದನ್ನ ಏನ್ ಲೆವೆಲ್ ಮೇಂಟೈನ್ ಮಾಡ್ಬೇಕು ಅಂತ ಹೇಳಿ ಏನೇನೋ ಅವ್ರು ಎಲ್ಲ ಹೇಳಿದ್ರು. ಅದನ್ನ ಮಾಡ್ತೀವಿ, ಇನ್ನ H S C connections individual ಮನೆ ಮನೆ ಕನೆಕ್ಷನ್ಸ್ ಕೊಡ್ಬೇಕು, ಅದನ್ನ ಸರ್ವೆ ಮಾಡ್ಬೇಕು ಅಂತ ಹೇಳಿದ್ರು. ಇದನ್ನ ಎರಡು ತಿಂಗಳಾಗ ಮುಗಿಸ್ತೀವಿ, ಮೂರ್ ತಿಂಗಳಾಗ ಮುಗಿಸ್ತೀವಿ ಅಂತ ಹೇಳಿ ಎಲ್ಲ ರೋಡ್ ಎಲ್ಲ ಅಡ್ಡಿಗೆ ಎಲ್ಲ ಸತ್ಯನಾಶ ಮಾಡ್ಬಿಟ್ರು ಸರ್. ಈಗ ಗಣೇಶ್ ಚತುರ್ಥಿ ಬಂದಿದೆ ಸರ್. ಗಣೇಶ್ ಚತುರ್ಥಿ ಆ, ಮುಂಬೈ ಪುಣೆ ಬಿಟ್ರೆ ಯಾವ್ದಾದ್ರು ದೊಡ್ಡ ಯಾವ್ದಾದ್ರು ಹಬ್ಬ ಆಗುವಂತದ್ದಿದ್ರೆ ಅದು ಬೆಳಗಾವಿ ಒಳಗ ಗಣೇಶ ಚತುರ್ಥಿ ಸರ್. ಆ, ಮಹಾರಾಷ್ಟ್ರದಿಂದ, ಗೋವಾದಿಂದ, ಆಂಧ್ರ ಪ್ರದೇಶದಿಂದ ಇಲ್ಲಿ ಗಣೇಶ ಚತುರ್ಥಿ ನೋ- ನೋಡೋ ಸಲುವಾಗಿ ಸಾಕಷ್ಟು ಜನ ಬರ್ತಾರ್ರಿ. ಅಂತ ಟೈಮ್ನಾಗ ರೋಡ್ಗಳು ಸರಿ ಇಲ್ಲ, ಅದನ್ನ ಮಾಡ್ರಿ ಅಂತ ಹೇಳಿ ಒಂದು ತಿಂಗಳು ದೀಡ್ ತಿಂಗಳ ಹಿಂದೆ ಇವ್ರಿಗೆ ನಾವು ಲೆಟರ್ ಕೊಟ್ಟಿದ್ವಿ ಸರ್. ಆಮೇಲೆ ಒಂದ್ ಹದಿನೈದು ದಿವಸದ ಹಿಂದೆ ಇವ್ರಿಗೆ ನಾವು ಮೀಟಿಂಗ್ ತಗೊಂಡು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಏನಂತ ಹೇಳಿ, ಅದೇನ್ ನೀವು ಹಡ್ಡಿಟ್ಟಿದ್ದು ರೋಡ್ಗಳು ಗಟ್ರಗಳು ಅದು ಎಲ್ಲ ಒಡೆದಿಟ್ರಿ, ಅವೆಲ್ಲ ಗಟ್ರಗಳು ಎಲ್ಲ ಡ್ಯಾಮೇಜ್ ಆಗ್ಯಾವು, ರೋಡು ಇಲ್ಲ, ಅದನ್ನೆಲ್ಲ ಮತ್ತೇನ್ ಡೆಬ್ರೀಸ್ ಹಡ್ಡಿಟ್ಟಿದ್ದು ಎಲ್ಲ ಡೆಬ್ರೀಸ್ಗಳು ಎಲ್ಲ ಅದಾವು, ಅದನ್ನೆಲ್ಲ ಸರಿಯಾಗಿ ರಿಮೂವ್ ಮಾಡಿ ಅದನ್ನೆಲ್ಲ ನೀವು ನಮಗೆ ಕರೆಕ್ಟ್ ಆಗಿ ಮಾಡ್ಕೊಡ್ರಿ, ಜನರಿಗೆ ಮೋಟರೇಬಲ್ ಒಂದ್ ಮಾಡ್ಕೊಡ್ರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಸರ್. ಇವ್ರು ಮಾಡ್ತೀವಿ ಮಾಡ್ತೀವಿ ಅಂತ ಇನ್ನೂ ಮಾಡಿಲ್ಲ. ಈಗ ಆ, ಆಗಸ್ಟ್ ಫಿಫ್ಟೀನ್ ಆದ್ಮೇಲೆ ಆಗಸ್ಟ್ ಸಿಕ್ಸ್ಟೀನ್ ಕೃಷ್ಣ ಜನ್ಮಾಷ್ಟಮಿ ಐತಿ. ಆಲ್ರೆಡಿ ಎಲ್ಲಾ ಕಡೆ ಮಂಡಪಗಳು ಹಾಕಕ್ ಶುರು ಮಾಡ್ರಿ ಸರ್. ಮಂಡಪಗಳು ಹಾಕಿ ಆದ್ಮೇಲೆ ಇವ್ರಿಗೆ ರೋಡ್ ರಿಸ್ಟೋರೇಷನ್ ಮಾಡೋದು ಹೈಲಿ ಇಂಪಾಸಿಬಲ್ ಆಕೈತಿ. ಆಮೇಲೆ ಇನ್ನೊಂದು ಇವ್ರಿಗೆ ಏನು ವಿನಂತಿ ಮಾಡಿದ್ವಿ ಸರ್, ಅದು ರೋಡ್ಗಳು ಏನು ರಿಸ್ಟೋರ್ ಮಾಡ್ತೀರಿ ಅದನ್ನ ಆದಷ್ಟು ಬೇಗ ಮುಗಿಸಿದ್ರು ಮುಗಿಸ್ಲಿಲ್ಲ ಸರ್. ಈಗ ಬರೀ ಒಂದ್ ಗಲ್ಲಿ ಮಾಡಿ ಇವರು ನಾವ್ ಎಲ್ಲ ಕಡೆ ಮಾಡೀವಿ ಮಾಡಾಕತ್ತೀವಿ ಅಂತ ಹೇಳಿ ಹೇಳ್ತಾರೆ ಸರ್. ಲೇಬರ್ ಶಾರ್ಟೇಜ್ ಐತಿ, ಆ ಶಾರ್ಟೇಜ್ ಐತಿ ಅಂತ ಹೇಳಿ ಇವ್ರದ್ದೆಲ್ಲ ಪ್ರಾಬ್ಲಮ್ಗಳು ನಾವು ಕೇಳ್ಕೊತ ಕೊಂಡಿರ್ಬೇಕು ಸರ್. ಬಟ್ ಏನ್ ನಮ್ಮ ಎಂಟು ತಿಂಗಳಿಂದ ನಮ್ಮ ಜನ ಏನ್ ಸಫರ್ ಆಗತ್ತಾರೋ ಅದ್ರದ್ದು ಕೇಳೋರು ಯಾರು ಸರ್? ಇವ್ರಿಗೆ ಅದ್ರ ಯಾರ್ದು ಜನರ ಭಾವನೆಗಳು, ಜನರಿಗೆ ಏನ್ ಸಮಸ್ಯೆಗಳು ಅಥವಾ ಅದ್ರದ್ದು ಯಾರಿಗೂ ಇವ್ರಿಗೆ ಕಿಮ್ಮತ್ತಿಲ್ಲ ಸರ್. ಎಲ್ಲಾ ನಗರ ಸೇವಕರಿಗೂ ಇವ್ರು ಗ್ರಂಟೆಡ್ ತುಂಬಿಟ್ರು ಸರ್. ಯಾರೇನ್ ಮಾಡಂಗಿಲ್ಲ ಅನ್ನೋದು ಒಂದು ಇವ್ರಿಗೆ ಮನಸ್ಸಿನ ಕುಂತ್ಬಿಟ್ಟೈತಿ. ಹಿಂಗಾಗಿ ಇವತ್ತು ನಮ್ಮ ಎಲ್ಲಾ ವಾರ್ಡ್ನಾಗ ಏನ್ ರೋಡ್ಗಳೆಲ್ಲ ಹಡ್ಡ್ಯಾರು ಅದನ್ನ ಕ್ಲಿಯರ್ ಮಾಡೋವರೆಗೂ ನಾವ್ ಇಲ್ಲಿಂದ ಹೋಗಂಗಿಲ್ಲ ಅಂತ ಒಂದು ನಿರ್ಣಯ ಮಾಡ್ಕೊಂಡು ಇಲ್ಲಿ ಬಂದು ಕುಂತೇವ್ ಸರ್. ಮತ್ತೆ ಇನ್ ಮುಂದೆ ನಮ್ಮ ಜನರಿಗೆ ಏನಾದ್ರು ತೊಂದರೆ ಇವ್ರು ಮಾಡಿದಾಗ ನಾವು ಅದನ್ನ ಸಹನ್ ಮಾಡ್ಕೊಳಂಗಿಲ್ಲ ಒಂದು ಉದ್ದೇಶದಿಂದ ಇಲ್ಲಿ ಇವತ್ತು ಕುಂತ್ಬಿಟ್ಟು ಸರ್. ಇನ್ ಮುಂದೆ ನಾವು ಇವ್ರದ್ದು ಏನು ಬೇರ್ ಮಾಡಂಗಿಲ್ಲ ಸರ್ ಎಲ್ ಎನ್ ಟಿ ಅವ್ರದ್ದು.